ಓಂ ಶಾಂತಿ. ಮುರಳಿಯ ದಿನಾಂಕ 17/9/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೆನಪಿನಿಂದ ಸತೋಪ್ರಧಾನರಾಗುವ ಜೊತೆ ಜೊತೆಗೆ ವಿದ್ಯಾಭ್ಯಾಸದಿಂದ ಸಂಪಾದನೆ ಜಮಾ ಮಾಡಿಕೊಳ್ಳಬೇಕು. ವಿದ್ಯಾಭ್ಯಾಸದ ಸಮಯದಲ್ಲಿ ಬುದ್ಧಿ ಅಲ್ಲಿ ಇಲ್ಲಿ ಓಡಬಾರದು. ಪ್ರಶ್ನೆ: ತಾವು ಡಬಲ್ ಅಹಿಂಸಕರಾಗಿದ್ದೀರಾ? ಅಹಿಂಸಕರಾಗಿರುವಂತಹ ಸೈನಿಕರ ಯಾವ ವಿಜಯ ನಿಶ್ಚಿತವಾಗಿದೆ ಮತ್ತು ಏಕೆ? ಉತ್ತರ: ತಾವು ಮಕ್ಕಳು ಏನು ಮಾಯೆಯ ಮೇಲೆ ವಿಜಯ ಪಡೆಯುವ ಪುರುಷಾರ್ಥ ಮಾಡುತ್ತಿದ್ದೀರಾ? ತಮ್ಮ ಲಕ್ಷ್ಯವಾಗಿದೆ, ನಾವು ರಾವಣನಿಂದ ನಮ್ಮ ರಾಜ್ಯವನ್ನು ಪಡೆದೇ ಪಡೆಯುತ್ತೇವೆ. ಇದು ಸಹ ಡ್ರಾಮಾದಲ್ಲಿ ಯುಕ್ತಿ ರಚಿಸಲಾಗಿದೆ. ತಮ್ಮ ವಿಜಯ ನಿಶ್ಚಿತವಾಗಿದೆ, ನಿಗದಿಯಾಗಿದೆ. ಏಕೆಂದರೆ ತಮ್ಮ ಜೊತೆ ಸಾಕ್ಷಾತ್ ಪರಂಪಿತ ಪರಮಾತ್ಮ ಇದ್ದಾರೆ. ತಾವು ಯೋಗ ಬಲದಿಂದ ವಿಜಯ ಪಡೆಯುತ್ತೀರಾ. ಮನ್ಮನಾಭವದ ಮಹಾಮಂತ್ರದಿಂದ ರಾಜ್ಯ ಸಿಗುವುದು ತಮಗೆ. ತಾವು ಅರ್ಧ ಕಲ್ಪ ರಾಜ್ಯ ಮಾಡುತ್ತೀರಾ. ಗೀತೆ: ಮುಖವನ್ನು ನೋಡಿಕೋ ಪ್ರಾಣಿ, ನಾನೆಷ್ಟು ಪಾಪ ಮಾಡಿದ್ದೇನೆ, ನಾನೆಷ್ಟು ಪುಣ್ಯ ಮಾಡಿದ್ದೇನೆ ಎಂಬುದನ್ನು ಪರೀಕ್ಷಿಸಿಕೊಳ್ಳಿ. ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳು, ಯಾವಾಗ ಸನ್ಮುಖದಲ್ಲಿ ಕುಳಿತಿರುತ್ತೀರಾ ಆಗ ತಿಳಿದುಕೊಳ್ಳುತ್ತೀರಾ, ನಮಗೆ ಓದಿಸುವವರು ಸಾಕಾರ ಶಿಕ್ಷಕರಲ್ಲ, ನಮಗೆ ಓದಿಸುವವರು ಜ್ಞಾನಸಾಗರ ತಂದೆಯಾಗಿದ್ದಾರೆ. ಇದಂತೂ ಪಕ್ಕಾ ನಿಶ್ಚಯವಿದೆ. ನಮಗೆ ಓದಿಸುವವರು ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಯಾವಾಗ ಓದುತ್ತೀರಾ ಆಗ ವಿದ್ಯಾಭ್ಯಾಸದ ಕಡೆ ಗಮನವಿರುವುದು. ವಿದ್ಯಾರ್ಥಿಗಳು ತಮ್ಮ ಶಾಲೆಯಲ್ಲಿ ಕುಳಿತಿದ್ದಾಗ ಶಿಕ್ಷಕರ ನೆನಪು ಬರುತ್ತೆ, ತಂದೆಯ ನೆನಪು ಬರುವುದಿಲ್ಲ. ಏಕೆಂದರೆ ಶಾಲೆಯಲ್ಲಿ ಕುಳಿತಿರುತ್ತಾರೆ. ತಾವು ಸಹ ತಿಳಿದುಕೊಂಡಿದ್ದೀರಾ, ಬಾಬಾರವರು ಟೀಚರು ಸಹ ಆಗಿದ್ದಾರೆ. ಹೆಸರಂತೂ ಇಟ್ಕೊಳ್ಳೋದಿಲ್ಲ ಅಲ್ವಾ? ಗಮನದಲ್ಲಿ ಇಟ್ಟುಕೊಳ್ಳಲಾಗುವುದು, ನಾವು ಆತ್ಮ ಆಗಿದ್ದೇವೆ, ತಂದೆಯಿಂದ ಕೇಳುತ್ತಿದ್ದೇವೆ. ಇದಂತೂ ಎಂದಿಗೂ ಈ ರೀತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಸತ್ಯಯುಗದಲ್ಲಿ ಕಲಿಯುಗದಲ್ಲಿ ಭಗವಂತ ನಮಗೆ ಹೇಳುವುದಿಲ್ಲ. ನಾವು ಆತ್ಮ ಆಗಿದ್ದೇವೆ, ತಂದೆಯಿಂದ ಕೇಳುತ್ತಿದ್ದೇವೆ ಎಂಬ ಗಮನವೂ ಸಹ ಅಲ್ಲಿ ಇರುವುದಿಲ್ಲ. ಕೇವಲ ಒಮ್ಮೆ ಮಾತ್ರ ಸಂಗಮ ಯುಗದಲ್ಲಷ್ಟೇ ತಂದೆ ಬಂದು ನಮಗೆ ಓದಿಸುತ್ತಾರೆ.
ತಾವು ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳುತ್ತೀರಾ? ನಮ್ಮ ತಂದೆ ಈ ಸಮಯದಲ್ಲಿ ಶಿಕ್ಷಕರಾಗಿದ್ದಾರೆ, ಏಕೆಂದರೆ ಓದಿಸುತ್ತಾರೆ. ಎರಡೂ ಕೆಲಸ ಮಾಡಬೇಕಾಗುವುದು. ವಿದ್ಯಾಭ್ಯಾಸವೂ ಮಾಡಿಸ್ಬೇಕಾಗತ್ತೆ, ಪಾಲನೆಯೂ ಮಾಡಬೇಕಾಗತ್ತೆ. ಆತ್ಮ ಶಿವ ತಂದೆಯಿಂದ ಓದುತ್ತದೆ. ಇದು ಸಹ ಯೋಗ ಮತ್ತು ವಿದ್ಯಾಭ್ಯಾಸವಾಯಿತು. ಓದುತ್ತೆ ಆತ್ಮ, ಓದಿಸುತ್ತಾರೆ ಪರಮಾತ್ಮ. ಇದರಲ್ಲಿ ಮತ್ತಷ್ಟು ಹೆಚ್ಚು ಲಾಭವಿದೆ. ತಾವು ಸನ್ಮುಖದಲ್ಲಿ ತಂದೆಯ ಮುಂದೆ ಓದುತ್ತಿರುವಾಗ ಹೆಚ್ಚು ಲಾಭವಿದೆ, ಹೆಚ್ಚು ಪ್ರಾಪ್ತಿ ಇದೆ. ತಾವು ಮಕ್ಕಳು ಒಳ್ಳೆಯ ರೀತಿ ನೆನಪಿನಲ್ಲಿ ಇರುತ್ತೀರಾ. ಬಹಳಷ್ಟು ಜನ ಮಕ್ಕಳು ಚೆನ್ನಾಗಿ ಬಾಬರವರ ನೆನಪಿನಲ್ಲಿ ಇರುತ್ತಾರೆ. ಕರ್ಮಾತೀತ ಅವಸ್ಥೆಯಲ್ಲಿ ತಲುಪಿದಾಗ ಹೇಗೆ ಪವಿತ್ರತೆಯ ಶಕ್ತಿ ಸಿಗುವುದು. ತಾವು ತಿಳಿದುಕೊಂಡಿದ್ದೀರಾ, ಶಿವ ತಂದೆ ನಮಗೆ ಓದಿಸುತ್ತಿದ್ದಾರೆ. ಇದು ತಮ್ಮ ಯೋಗವೂ ಆಗಿದೆ, ಸಂಪಾದನೆಯೂ ಆಗಿದೆ. ಆತ್ಮವೇ ಸತೋ ಪ್ರಧಾನ ಆಗಬೇಕು. ತಾವು ಸತೋ ಪ್ರಧಾನ ಆಗುತ್ತಿದ್ದೀರಾ, ಧನ ಪ್ರಾಪ್ತಿಯೂ ಮಾಡಿಕೊಳ್ಳುತ್ತಿದ್ದೀರಾ. ತಮ್ಮನ್ನು ತಾವು ಆತ್ಮ ಎಂದು ಅವಶ್ಯವಾಗಿ ತಿಳಿದುಕೊಳ್ಳಬೇಕು. ಬುದ್ಧಿ ಓಡಬಾರದು. ಇಲ್ಲಿ ಕುಳಿತಿದ್ದರೂ ಸಹ ಬುದ್ಧಿಯಲ್ಲಿ ಇದೇ ಇರಬೇಕು. ಶಿವಬಾಬಾ ಓದಿಸಲು ಶಿಕ್ಷಕನ ರೂಪದಲ್ಲಿ ಬಂದಿದ್ದಾರೆ. ಅವರೇ ಜ್ಞಾನ ಸಾಗರ ಆಗಿದ್ದಾರೆ, ನಮಗೆ ಓದಿಸುತ್ತಿದ್ದಾರೆ. ತಂದೆಯನ್ನು ನೆನಪು ಮಾಡಬೇಕು. ಸ್ವದರ್ಶನ ಚಕ್ರಧಾರಿಗಳು ನಾವೇ ಆಗಿದ್ದೇವೆ, ಲೈಟ್ ಹೌಸ್ ಆಗಿದ್ದೇವೆ. ಒಂದು ಕಣ್ಣಿನಲ್ಲಿ ಶಾಂತಿಧಾಮ, ಮತ್ತೊಂದು ಕಣ್ಣಿನಲ್ಲಿ ಜೀವನ್ಮುಕ್ತಿಧಾಮವಿದೆ. ಈ ಸ್ಥೂಲ ನೇತ್ರಗಳ ಮಾತಂತೂ ಇಲ್ಲ. ಆತ್ಮನಿಗೆ ಮೂರನೆಯ ನೇತ್ರ ಎಂದು ಹೇಳಲಾಗುವುದು. ಈಗ ಆತ್ಮರು ಕೇಳುತ್ತಿದ್ದೀರಾ, ಯಾವಾಗ ಶರೀರ ಬಿಡಲಾಗುವುದು ಆಗ ಆತ್ಮನಲ್ಲಿ ಈ ಸಂಸ್ಕಾರವಿರುವುದು. ಈಗ ತಾವು ತಂದೆಯ ಜೊತೆ ಯೋಗ ಜೋಡಿಸುತ್ತೀರಾ. ಸತ್ಯಯುಗದಿಂದ ಹಿಡಿದು ತಾವು ವಿಯೋಗಿಗಳಾಗಿದ್ದೀರಿ. ಅಂದರೆ ಅರ್ಥ, ತಂದೆಯ ಜೊತೆ ಯೋಗ ಇರಲಿಲ್ಲ. ಈಗ ತಾವು ಯೋಗಿಗಳಾಗಿದ್ದೀರಾ, ತಂದೆಯ ಸಮಾನರಿದ್ದೀರಾ. ಶಿವ ತಂದೆಯಾಗಿದ್ದಾರೆ ಯೋಗ ಕಲಿಸುವವರು. ಸ್ವಯಂ ಕಲಿಯುವುದಿಲ್ಲ, ನಮಗೆ ಕಲಿಸುತ್ತಾರೆ. ಶ್ರೀಕೃಷ್ಣನ ಆತ್ಮ ಅಂತಿಮ ಜನ್ಮದಲ್ಲಿ ಯೋಗ ಕಲಿತು ನಂತರ ಶ್ರೀಕೃಷ್ಣ ಆಗುತ್ತಾರೆ. ಆದ್ದರಿಂದ ಶ್ರೀಕೃಷ್ಣನಿಗೂ ಸಹ ಯೋಗೇಶ್ವರ ಎಂದು ಹೇಳುತ್ತಾರೆ. ಏಕೆಂದರೆ ಆ ಆತ್ಮ ಈಗ ಕಲಿಯುತ್ತಿದ್ದಾರೆ. ಯೋಗೇಶ್ವರನಿಂದ ಯೋಗವನ್ನು ಕಲಿತು ಶ್ರೀಕೃಷ್ಣನ ಪದವಿಯನ್ನು ಪಡೆಯುತ್ತಾರೆ. ಇವರ ಹೆಸರು ಮತ್ತೆ ತಂದೆ ಬ್ರಹ್ಮ ಅಂತ ಇಟ್ಟಿದ್ದಾರೆ. ಅಂತಿಮ ಜನ್ಮದಲ್ಲಿ ಕೃಷ್ಣನ ಆತ್ಮವೇ ಬ್ರಹ್ಮ ಬಾಬರವರು.
ಈ ಅಂತಿಮ ಜನ್ಮದಲ್ಲಿ ಶಿವಬಾಬಾ ಬಂದು ಬ್ರಹ್ಮ ಎಂದು ಹೆಸರಿಟ್ಟಿದ್ದಾರೆ. ಮೊದಲಂತೂ ಲೌಕಿಕ ಹೆಸರಿತ್ತು, ಅನಂತರ ಮರ್ಜೀವ ಆದರು. ಆತ್ಮವೇ ತಂದೆಗೆ ಮಗು ಆಗಬೇಕು. ತಂದೆಗೆ ಮಕ್ಕಳಾದ ನಂತರ ಸತ್ತು ಹೋದೆವು ಆ ಪ್ರಪಂಚದಿಂದ. ತಾವು ಸಹ ತಂದೆಯ ಮೂಲಕ ಯೋಗ ಕಲಿಯುತ್ತೀರಾ. ಈ ಸಂಸ್ಕಾರಗಳಿಂದಲೂ ತಾವು ಶಾಂತಿಧಾಮದಲ್ಲಿ ಹೋಗುತ್ತೀರಾ. ನಂತರ ಹೊಸ ಪಾತ್ರ ಪ್ರಾರಬ್ಧದ್ದು ಇಮರ್ಜ್ ಆಗತ್ತೆ. ಅಲ್ಲಿ ಈ ಮಾತುಗಳ್ಯಾವುದೂ ಸಹ ನೆನಪಿರುವುದಿಲ್ಲ. ಈಗ ತಂದೆ ಎಲ್ಲ ಮಾತುಗಳನ್ನು ತಿಳಿಸುತ್ತಾರೆ. ಈಗ ಪಾತ್ರ ಪೂರ್ಣವಾಗಿದೆ, ನಂತರ ಹೊಸದಾಗಿ ಪ್ರಾರಂಭವಾಗುವುದು. ಹೇಗೆ ತಂದೆಗೆ ಸಂಕಲ್ಪ ಬಂತು ನಾನು ಹೋಗಬೇಕೆಂದು. ತಂದೆ ಹೇಳುತ್ತಾರೆ ನಾನು ಬಂದಿದ್ದೇನೆ ಅಂದಾಗ ನಾನು ಮಾತನಾಡುವುದು ಪ್ರಾರಂಭವಾಗಿದೆ. ಅಲ್ಲಂತೂ ಶಾಂತಿಯಲ್ಲಿರುತ್ತೇನೆ. ನಂತರ ಡ್ರಾಮಾನುಸಾರವಾಗಿ ತಂದೆಯ ಪಾತ್ರವು ಪ್ರಾರಂಭವಾಗುವುದು. ಬರುವಂತಹ ಸಂಕಲ್ಪ ಬರುತ್ತೆ ಇಲ್ಲಿಗೆ ಸಾಕಾರ ಪ್ರಪಂಚದಲ್ಲಿ. ನಂತರ ಇಲ್ಲಿ ಬಂದು ಪಾತ್ರವನ್ನು ಅಭಿನಯಿಸುತ್ತಾರೆ. ತಾವು ಆತ್ಮರು ಸಹ ಕೇಳುತ್ತೀರಾ, ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಕಲ್ಪದ ಮೊದಲಿನಂತೆ ದಿನ ಪ್ರತಿದಿನ ವೃದ್ಧಿ ಆಗುತ್ತಾ ಹೋಗುವುದು. ಒಂದು ದಿನ ತಮಗೆ ಬಹಳ ದೊಡ್ಡ ರಾಯಲ್ ಹಾಲು ಸಿಗತ್ತೆ. ಅದರಲ್ಲಿ ದೊಡ್ಡ ದೊಡ್ಡವರು ಸಹ ಬರುತ್ತಾರೆ ಜ್ಞಾನ ಕೇಳಲು. ಎಲ್ಲರೂ ಒಟ್ಟಿಗೆ ಕುಳಿತು ಕೇಳುತ್ತಾರೆ. ದಿನ ಪ್ರತಿದಿನ ಶ್ರೀಮಂತರು ಸಹ ಬಡವರಾಗುತ್ತಾರೆ. ಹೊಟ್ಟೆ ಬೆನ್ನಿಗೆ ಅಂಟ್ಕೊಂಡ್ಬಿಡತ್ತೆ. ಅಂತಹ ಪರಿಸ್ಥಿತಿಗಳು ಬರುತ್ತೆ. ಅಣುಬಾಂಬ್ಸಿನ ಸುರಿಮಳೆ ಆಗತ್ತೆ. ಆಗ ಪೂರ್ತಿ ತೋಟ ಎಲ್ಲ ನೀರಲ್ಲಿ ಮುಳುಗಿ ಹೋಗುತ್ತೆ. ಪ್ರಾಕೃತಿಕ ವಿಕೋಪಗಳಂತೂ ಬರಲೇಬೇಕು, ವಿನಾಶ ಆಗತ್ತೆ. ಇದಕ್ಕೆ ಹೇಳಲಾಗತ್ತೆ ವಿಧಿಯ ಆಟ ಎಂದು. ಬುದ್ಧಿ ಹೇಳುತ್ತೆ ವಿನಾಶವಂತೂ ಅವಶ್ಯವಾಗಿ ಆಗಬೇಕು. ಆ ಕಡೆ ಬಾಂಬ್ಸಿನ ತಯಾರಿಯೂ ಸಹ ನಡೆಯುತ್ತಿದೆ. ಪ್ರಾಕೃತಿಕ ವಿಕೋಪಗಳು ಸಹ ಇಲ್ಲಿಗೋಸ್ಕರ ತಯಾರಿದೆ. ಅದರಲ್ಲಿ ಬಹಳ ದೊಡ್ಡ ಸಾಹಸ ಬೇಕು, ಅಂಗದನ ಸಮಾನ ಇರಬೇಕು ಅಲ್ವ. ಪರಿಸ್ಥಿತಿಗಳು ಬಂದಾಗ ತಮ್ಮನ್ನು ಯಾರೂ ಸಹ ಅಲುಗಾಡಿಸಲು ಸಾಧ್ಯವಾಗಬಾರದು. ಅಂತಹ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಈ ಅವಸ್ಥೆ ಪಕ್ಕಾ ಮಾಡಿಕೊಳ್ಳಬೇಕು. ನಾನು ಆತ್ಮನಾಗಿದ್ದೇನೆ, ಶರೀರದ ಅಭಿಮಾನ ಮುರಿಯಬೇಕು. ಸತ್ಯಯುಗದಲ್ಲಂತೂ ಯಾವಾಗ ಸ್ವತಃವಾಗಿ ಸಮಯ ಪೂರ್ಣವಾಗುವುದು ಆಗ ಸಾಕ್ಷಾತ್ಕಾರವಾಗತ್ತೆ. ಈಗ ನಾವು ಈ ಶರೀರ ಬಿಟ್ಟು ಹೋಗಿ ಮಕ್ಕಳಾಗುತ್ತೇವೆ ಎಂದು. ಒಂದು ಶರೀರ ಬಿಟ್ಟು ಹೋಗಿ ಮತ್ತೊಂದು ಶರೀರದಲ್ಲಿ ಪ್ರವೇಶ ಮಾಡುತ್ತೇವೆ. ಶಿಕ್ಷೆಗಳೇನೂ ಸಹ ಅಲ್ಲಿ ಅನುಭವಿಸುವುದಿಲ್ಲ.
ದಿನ ಪ್ರತಿದಿನ ತಾವು ಸಮೀಪ ಬರುತ್ತಾ ಹೋಗುತ್ತೀರಾ. ತಂದೆ ಹೇಳುತ್ತಾರೆ, ನನ್ನಲ್ಲಿ ಏನೆಲ್ಲ ಪಾತ್ರ ತುಂಬಲ್ಪಟ್ಟಿದೆ ಅದು ಓಪನ್ ಆಗ್ತಾ ಹೋಗುತ್ತೆ. ತಾವು ಮಕ್ಕಳಿಗೆ ತಿಳಿಸಲಾಗುತ್ತಿರುತ್ತದೆ. ನಂತರ ತಂದೆಯ ಪಾತ್ರ ಪೂರ್ಣವಾದಾಗ ತಮ್ಮ ಪಾತ್ರವೂ ಸಹ ಪೂರ್ಣವಾಗುವುದು. ನಂತರ ತಾವು ಸತ್ಯಯುಗದ ಪಾತ್ರವನ್ನು ಪ್ರಾರಂಭಿಸುತ್ತೀರಾ. ಈಗ ತಮಗೆ ತಮ್ಮ ರಾಜ್ಯ ಸಿಗುವುದು, ತಮ್ಮ ರಾಜ್ಯವನ್ನು ತಾವು ಪಡೆಯಬೇಕು. ಡ್ರಾಮಾದಲ್ಲಿ ಬಹಳ ಯುಕ್ತಿಯಿಂದ ಇದೆಲ್ಲ ತಯಾರಾಗಿದೆ. ತಾವು ಸಮಯಕ್ಕೆ ಗೆಲ್ಲುತ್ತೀರಾ. ಇದರಲ್ಲಿಯೂ ಸಹ ಸಮಯವಿಡಿಸುವುದು. ಅವರಂತೂ ಒಂದು ಕಡೆ ತಿಳಿದುಕೊಳ್ಳುತ್ತಾರೆ, ನಾವು ಸ್ವರ್ಗದಲ್ಲಿ ಕುಳಿತಿದ್ದೇವೆ ಎಂದು, ಇದು ಸುಖಧಾಮ ಆಗ್ಬಿಟ್ಟಿದೆ ಅಂತ ಹೇಳುತ್ತಾರೆ. ಮತ್ತೊಂದು ಕಡೆ ಗೀತೆಯಲ್ಲಿಯೂ ಸಹ ಭಾರತದ ಪರಿಸ್ಥಿತಿಗಳನ್ನು ತಿಳಿಸಲಾಗಿದೆ. ತಾವು ತಿಳಿದುಕೊಂಡಿದ್ದೀರಾ, ಮತ್ತಷ್ಟು ಈ ಪ್ರಪಂಚ ತಮೋ ಪ್ರಧಾನ ಆಗುತ್ತಾ ಹೋಗುವುದು. ಡ್ರಾಮಾನುಸಾರವಾಗಿ ತಮೋ ಪ್ರಧಾನತೆಯೂ ಸಹ ಬಹಳ ತೀಕ್ಷ್ಣವಾಗಿ ಆಗುವುದು. ತಾವು ಈಗ ಸತೋಪ್ರಧಾನ ಆಗುತ್ತಿದ್ದೀರಾ. ಈಗ ಸಮೀಪ ಬರುತ್ತಾ ಹೋಗುತ್ತೀರಾ. ಕೊನೆಗೆ ವಿಜಯವಂತೂ ತಮ್ಮದೇ ಆಗಬೇಕು. ಹಾಹಾಕಾರದ ನಂತರ ಜಯ ಜಯಕಾರವಾಗುವುದು. ತುಪ್ಪದ ನದಿಗಳು ಹರಿಯುವುದು. ಅಲ್ಲಿ ತುಪ್ಪ ಖರೀದಿ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಎಲ್ಲರ ಬಳಿ ತಮ್ಮ ಹಸುಗಳು ಫಸ್ಟ್ ಕ್ಲಾಸ್ ಆಗಿ ಇರತ್ತೆ, ಗೋಮಾತೆ ಇರತ್ತೆ, ಅಲ್ಲಿ ತುಂಬ ಫಸ್ಟ್ ಕ್ಲಾಸ್ ಆಗಿ ಇರತ್ತೆ. ತಾವು ಎಷ್ಟು ಶ್ರೇಷ್ಠರಾಗುತ್ತೀರಾ. ತಾವು ತಿಳಿದುಕೊಂಡಿದ್ದೀರಾ, ವಿಶ್ವದ ಭೂಗೋಳ ಚರಿತ್ರೆ ಪುನಃ ಪುನರಾವರ್ತನೆ ಆಗುವುದು. ತಂದೆಯೇ ಬಂದು ವಿಶ್ವದ ಚರಿತ್ರೆಯನ್ನ ಪುನರಾವರ್ತನೆ ಮಾಡುತ್ತಾರೆ. ಆದ್ದರಿಂದ ಬಾಬರೂರು ಹೇಳ್ತಾರೆ, ಇದನ್ನು ಬರೆಯಿರಿ, ವಿಶ್ವದ ಭೂಗೋಳ ಚರಿತ್ರೆ ಹೇಗೆ ಪುನರಾವರ್ತನೆ ಆಗುವುದು ಎಂಬುದನ್ನು ಬಂದು ತಿಳಿದುಕೊಳ್ಳಿ. ಯಾರು ಸೆನ್ಸಿಬಲ್ ಮಕ್ಕಳಾಗಿರುತ್ತಾರೆ ಅವರು ಹೇಳುತ್ತಾರೆ, ಈಗ ಕಬ್ಬಿಣದ ಸಮಾನವಿದೆ ಪ್ರಪಂಚ, ಅವಶ್ಯವಾಗಿ ಚಿನ್ನದ ಸಮಾನ ಇರುವಂತಹ ಪ್ರಪಂಚ ಪುನರಾವರ್ತನೆ ಆಗುವುದು. ಕೆಲವರಂತೂ ಹೇಳ್ತಾರೆ, ಸೃಷ್ಟಿಯ ಚಕ್ರ ಲಕ್ಷಾಂತರ ವರ್ಷಗಳದಿದೆ, ಈಗ ಹೇಗೆ ಪುನರಾವರ್ತನೆ ಆಗುವುದು ಎಂದು. ಇಲ್ಲಿ ಸೂರ್ಯವಂಶಿ ಚಂದ್ರವಂಶದ ಮನೆತನವಂತೂ ಇಲ್ಲ. ಅಂತಿಮದವರೆಗೆ ಈ ಚಕ್ರ ಹೇಗೆ ಪುನರಾವರ್ತನೆ ಆಗುವುದು ಅದನ್ನು ಸಹ ತಿಳಿದುಕೊಂಡಿಲ್ಲ. ಇವರ ರಾಜ್ಯ ಪುನಃ ಯಾವಾಗ ಇರುವುದು? ರಾಮರಾಜ್ಯವನ್ನು ತಿಳಿದುಕೊಂಡೇ ಇಲ್ಲ. ಈಗ ತಮ್ಮ ಜೊತೆಯಲ್ಲಿ ತಂದೆ ಇದ್ದಾರೆ. ಯಾವ ಕಡೆ ಸಾಕ್ಷಾತ್ ಪರಂಪಿತ ಪರಮಾತ್ಮ ತಂದೆ ಇದ್ದಾರೆ, ಯಾರ ಜೊತೆಯಲ್ಲಿದ್ದಾರೆ, ಅವಶ್ಯವಾಗಿ ಅವರ ವಿಜಯ ಆಗಲೇಬೇಕು. ತಂದೆ ಏನು ಹಿಂಸೆ ಮಾಡಿಸುವುದಿಲ್ಲ.
ಬೇರೆಯವರನ್ನು ಒಡೆಯುವುದು ಬಡೆಯುವುದು ಹಿಂಸೆನೇ ಅಲ್ವಾ? ಎಲ್ಲದಕ್ಕಿಂತ ದೊಡ್ಡ ಹಿಂಸೆಯಾಗಿದೆ ಕಾಮಕಟಾರಿ ನಡೆಸುವುದು. ಈಗ ತಾವು ಡಬಲ್ ಅಹಿಂಸಕರಾಗುತ್ತಿದ್ದೀರಾ. ಅಲ್ಲಂತೂ ಅಹಿಂಸಾ ಪರಮೋ ದೇವಿ ದೇವತಾ ಧರ್ಮವಿರುವುದು ಸತ್ಯಯುಗದಲ್ಲಿ. ಅಲ್ಲಿ ಜಗಳ ಕಲಹವೂ ಮಾಡುವುದಿಲ್ಲ, ವಿಕಾರಕ್ಕೂ ವಶ ಆಗುವುದಿಲ್ಲ. ಈಗ ತಮ್ಮದಾಗಿದೆ ಯೋಗ ಬಲ. ಆದರೆ ಇದನ್ನು ತಿಳಿದುಕೊಳ್ಳದಿರುವ ಕಾರಣ ಶಾಸ್ತ್ರಗಳಲ್ಲಿ ಅಸುರರು ಮತ್ತು ದೇವತೆಗಳ ಯುದ್ಧವನ್ನು ಬರೆದಿದ್ದಾರೆ, ಹಿಂಸೆಯ ಯುದ್ಧವನ್ನು ಬರೆದಿದ್ದಾರೆ. ಅಹಿಂಸಕರನ್ನು ತಿಳಿದುಕೊಂಡಿಲ್ಲ. ಇದೆಲ್ಲವನ್ನ ತಾವು ಈಗ ತಿಳಿದುಕೊಂಡಿದ್ದೀರಾ. ತಾವು ನಿರ್ವಿಕಾರಿ ಸೈನಿಕರಾಗಿದ್ದೀರಾ. Unknown but very well known ಅಂತಾರೆ ಬಾಬರವರು. ನಿಮಗೆ ಯಾರು ವಾರಿಯರ್ಸ್ ಅಂತ ತಿಳ್ಕೊಳ್ತಾರೆ ಹೇಳಿ? ನಿಮ್ಮ ಮೂಲಕ ಎಲ್ಲರಿಗೂ ಮನ್ಮನಾಭವದ ಸಂದೇಶ ಸಿಗುವುದು. ಇದಾಗಿದೆ ಮಹಾಮಂತ್ರ. ಮನುಷ್ಯರು ಈ ಮಾತುಗಳನ್ನು ತಿಳಿದುಕೊಂಡೇ ಇಲ್ಲ. ಸತ್ಯಯುಗ ತ್ರೇತಾಯುಗದಲ್ಲಿ ಇದೇನೂ ಇರುವುದಿಲ್ಲ. ಮಂತ್ರದಿಂದ ತಾವು ರಾಜ್ಯವನ್ನು ಪಡೆಯುತ್ತೀರಾ ಎಂಬ ಅವಶ್ಯಕತೆಯೇ ಇಲ್ಲ. ತಾವು ತಿಳಿದುಕೊಂಡಿದ್ದೀರಾ ನಾವು ಹೇಗೆ ಚಕ್ರವನ್ನು ಸುತ್ತಿ ಬಂದಿದ್ದೇವೆ. ಈಗ ಪುನಃ ತಂದೆ ಮಹಾಮಂತ್ರವನ್ನು ಕೊಡುತ್ತಿದ್ದಾರೆ. ನಂತರ ಅರ್ಧ ಕಲ್ಪ ರಾಜ್ಯ ಮಾಡುತ್ತೇವೆ. ಈಗ ತಾವು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು ಮತ್ತು ಮಾಡಿಸಬೇಕು. ಬಾಬಾರವರು ಸಲಹೆ ಕೊಡುತ್ತಾರೆ, ಮಕ್ಕಳೇ ತಮ್ಮ ಚಾರ್ಟ್ ಇಡುವುದರಿಂದ ಬಹಳ ಮಜಾ ಬರುವುದು. ರಿಜಿಸ್ಟರಲ್ಲಿ ಗುಡ್, ಬೆಟರ್, ಬೆಸ್ಟ್ ಅಂತ ಇರುತ್ತೆ ಅಲ್ವಾ? ಸ್ವಯಂ ಸಹ ಫೀಲ್ ಮಾಡಿಕೊಳ್ತಾರೆ. ಕೆಲವರು ಚೆನ್ನಾಗಿ ಓದುತ್ತಾರೆ, ಕೆಲವರಿಗೆ ಗಮನವೇ ಇರುವುದಿಲ್ಲ, ಆಗ ಫೇಲ್ ಆಗ್ತಾರೆ. ಇದು ಮತ್ತೆಯೂ ಸಹ ಬೇಹದ್ದಿನ ವಿದ್ಯಾಭ್ಯಾಸ. ತಂದೆ ಶಿಕ್ಷಕರು ಆಗಿದ್ದಾರೆ, ಗುರುಗಳು ಆಗಿದ್ದಾರೆ, ಒಟ್ಟಿಗೆ ಪಾತ್ರ ನಡೆಯುತ್ತಾ ಇದೆ. ಈ ಒಬ್ಬ ತಂದೆ ಹೇಳ್ತಾರೆ, ಮಕ್ಕಳೇ ಮರ್ಜೀವ ಆಗಿರಿ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ತಂದೆ ಹೇಳ್ತಾರೆ, ನಾನು ನಿಮ್ಮ ತಂದೆಯಾಗಿದ್ದೇನೆ, ಬ್ರಹ್ಮರವರ ಮೂಲಕ ನಿಮಗೆ ರಾಜ್ಯವನ್ನು ಕೊಡುತ್ತಿದ್ದೇನೆ. ಅಂದರೆ ಮಧ್ಯದಲ್ಲಿ ಬ್ರಹ್ಮ ಬಾಬಾ ದಳ್ಳಾಳಿಯಾದರು, ಇವರ ಜೊತೆ ಯೋಗವನ್ನು ಜೋಡಿಸಬಾರದು, ಅಂದರೆ ಅವರನ್ನು ನೆನಪು ಮಾಡಬಾರದು. ಈಗ ತಮ್ಮ ಬುದ್ಧಿ ಪತಿಯರಿಗೂ ಪತಿ ಪರಮೇಶ್ವರ ಶಿವ ಪ್ರಿಯತಮನ ಜೊತೆಗೆ ಜೋಡಣೆಯಾಗಿದೆ. ಇವರ ಮೂಲಕ ನಿಮ್ಮನ್ನು ನನ್ನವರನ್ನಾಗಿ ಮಾಡಿಕೊಳ್ಳುತ್ತೇನೆ. ತಂದೆ ಹೇಳ್ತಾರೆ, ಬ್ರಹ್ಮ ಬಾಬರವರ ಮೂಲಕ ಮಕ್ಕಳನ್ನಾಗಿ ಮಾಡಿಕೊಳ್ಳುತ್ತೇನೆ. ಹೇಳ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿರಿ. ನಾವು ಆತ್ಮರು ಪಾತ್ರ ಪೂರ್ತಿ ಮಾಡಿದ್ದೇವೆ, ಈಗ ತಂದೆಯ ಬಳಿ ವಾಪಸ್ ಹೋಗಬೇಕು ಮನೆಗೆ. ಈಗಂತೂ ಪೂರ್ತಿ ಸೃಷ್ಟಿ ತಮೋ ಪ್ರಧಾನವಾಗಿದೆ, ಪಂಚತತ್ವಗಳು ತಮೋ ಪ್ರಧಾನವಾಗಿವೆ, ಅಲ್ಲಿ ಎಲ್ಲವೂ ಹೊಸದಿರತ್ತೆ. ಇಲ್ಲಂತೂ ನೋಡಿ ವಜ್ರ ವೈಡೂರ್ಯಗಳು ಏನೂ ಇಲ್ಲ. ಸತ್ಯಯುಗದಲ್ಲಿ ಮತ್ತೆ ಎಲ್ಲಿಂದ ಬರತ್ತೆ? ಗಣಿಗಳು ಹೇಗೆ ಈಗ ಎಲ್ಲ ಖಾಲಿ ಆಗ್ಬಿಟ್ಟಿವೆ, ಅವೆಲ್ಲ ಪುನಃ ಈಗ ತುಂಬು ಬಿಡತ್ತೆ. ಗಣಿಗಳನ್ನು ಅಗಿತಾರೆ ಅಲ್ವಾ, ಅಗಿತಾ ತಗೊಂಡು ಬಂದ್ಬಿಟ್ಟಿದ್ದಾರೆ ಅಲ್ವಾ. ವಿಚಾರ ಮಾಡಿ, ಎಲ್ಲ ಹೊಸ ವಸ್ತುಗಳಿರತ್ತೆ, ಈ ಲೈಟ್ಸು ಸಹ ಹೇಗೆ ನ್ಯಾಚುರಲ್ ಆಗಿರತ್ತೆ. ಸೈನ್ಸಿಂದ ಎಲ್ಲ ಇಲ್ಲಿ ಕಲಿಯುತ್ತಾರೆ, ಅಲ್ಲಿ ಇದೆಲ್ಲವೂ ಸಹ ಕೆಲಸಕ್ಕೆ ಬರುತ್ತೆ. ಹೆಲಿಕಾಪ್ಟರ್ ನಿಂತಿರತ್ತೆ, ಬಟನ್ ಪ್ರೆಸ್ ಮಾಡಿದ್ರೆ ಅದು ಶುರುವಾಗ್ಬಿಡತ್ತೆ ಹಾರಲಿಕ್ಕೆ. ಯಾವ ಕಷ್ಟವೂ ಇರುವುದಿಲ್ಲ, ಅಲ್ಲಿ ಎಲ್ಲ ಫುಲ್ ಪ್ರೂಫ್ ಇರತ್ತೆ. ಎಂದಿಗೂ ಮಿಷನ್ಸು ಕೆಟ್ಟು ಹೋಗುವುದಿಲ್ಲ. ಮನೆಯಲ್ಲಿ ಕುಳಿತಿದ್ದಂತೆಯೇ ಒಂದು ಸೆಕೆಂಡಿನಲ್ಲಿ ಶಾಲೆಯಲ್ಲಿ ಅಥವಾ ಸುತ್ತಾಡಲು ತಲುಪುತ್ತೀರಾ. ಪ್ರಜೆಗಳಿಗಾಗಿ ಮತ್ತೆಯೂ ಸಹ ಅದಕ್ಕಿಂತ ಕಡಿಮೆ ಇರತ್ತೆ, ಅಂದರೆ ಅಷ್ಟು ದೊಡ್ಡದಿರುವುದಿಲ್ಲ, ಕಡಿಮೆ ಇದಿರತ್ತೆ. ನಿಮಗೋಸ್ಕರ ಅಲ್ಲಿ ಎಲ್ಲ ಸುಖವೇ ಸುಖವಿರತ್ತೆ. ಆ ಕಾಲ ಮೃತ್ಯುವಂತೂ ಅಲ್ಲಿ ಇರುವುದೇ ಇಲ್ಲ. ತಾವು ಮಕ್ಕಳು ಎಷ್ಟು ಗಮನ ಕೊಡಬೇಕು. ಮಾಯೆಯಂತೂ ಬಹಳ ಜೋರಾಗಿ ಇದೆ. ಇದಾಗಿದೆ ಮಾಯೆಯ ಅಂತಿಮ ಪ್ರಭಾವ. ಅಂತಿಮವಾಗಿ ಮಾಯೆ ಪ್ರಯತ್ನ ಮಾಡ್ತಾ ಇದೆ ಎಲ್ಲ ರೂಪದಲ್ಲೂ. ಯುದ್ಧದಲ್ಲಿ ನೋಡಿ ಎಷ್ಟು ಜನ ಸಾಯ್ತಾರೆ, ಆದರೆ ಯುದ್ಧ ಮಾಡೋದಂತೂ ಬಂದಾಗೋದೇ ಇಲ್ಲ. ಎಲ್ಲಿ ಇಷ್ಟು ದೊಡ್ಡ ಪ್ರಪಂಚ, ಎಲ್ಲಿ ಕೇವಲ ಒಂದು ಸ್ವರ್ಗವಿರತ್ತೆ. ಅಲ್ಲಿ ಆ ರೀತಿ ಹೇಳುವುದಿಲ್ಲ ಗಂಗೆ ಪತಿತ ಪಾವನಿ ಎಂದು. ಅಲ್ಲಿ ಭಕ್ತಿ ಮಾರ್ಗದ ಯಾವ ಮಾತು ಇರುವುದಿಲ್ಲ. ಇಲ್ಲಿ ಗಂಗೆಯಲ್ಲಿ ನೋಡಿ ಪೂರ್ತಿ ನಗರದ ಕೊಳಕು ಬೀಳುತ್ತೆ ಹೋಗಿ. ಬಾಂಬೆ ನಗರದ ಪೂರ್ತಿ ಕಸ ಸಾಗರದಲ್ಲಿ ಹೋಗಿ ಸೇರತ್ತೆ, ಸಾಗರದಲ್ಲಿ ಮಿಕ್ಸ್ ಆಗಿಬಿಡತ್ತೆ. ಭಕ್ತಿಯಲ್ಲಿ ತಾವು ದೊಡ್ಡ ದೊಡ್ಡ ಮಂದಿರಗಳನ್ನು ನಿರ್ಮಾಣ ಮಾಡ್ತೀರಾ. ವಜ್ರ ವೈಡೂರ್ಯಗಳ ಇರುತ್ತೆ ಅಂತಂದಾಗ ಸುಖನೂ ಇರುತ್ತೆ ಅಲ್ವಾ. ವಜ್ರ ವೈಡೂರ್ಯಗಳ ಮಹಲುಗಳು ಇರುತ್ತೆ, ಮಂದಿರಗಳು ಇರುತ್ತೆ ಅಂದಾಗ ಸುಖ ಇರುತ್ತೆ ಅಲ್ವಾ. ಮುಕ್ಕಾಲು ಭಾಗ ಸುಖ ಇದ್ದು ಬಾಕಿ ಕಾಲು ಭಾಗ ದುಃಖ ಇದ್ರೂ ಸಹ ಪರವಾಗಿ ಇಲ್ಲ ಅಲ್ವಾ ಅಂತಾರೆ ಬಾಬರವರು. ಅಂದರೆ ದ್ವಾಪರದ ಸ್ಟಾರ್ಟಿಂಗಲ್ಲಿ, ಸತ್ಯುಗ ತ್ರೇತಾಯುಗದಲ್ಲಂತೂ ಸಂಪೂರ್ಣ ಸುಖ ಇರುತ್ತೆ. ಆಮೇಲೆ ಆತ್ಮನಲ್ಲಿ ಕಲೆಗಳು ಗುಣಗಳು ಕಡಿಮೆ ಆಗ್ತಾ ಬರ್ತಾ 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 ಕಡಿಮೆ ಆಗ್ತಾ ಇರತ್ತೆ. ಸೊ ದ್ವಾಪರ ಯುಗದಲ್ಲಿಯೂ ಕೂಡ ಮುಕ್ಕಾಲು ಭಾಗ ಸುಖ ಇರತ್ತೆ, ಕಾಲು ಭಾಗ ಅಷ್ಟೇ ಅವಾಗ ಪ್ರಾರಂಭ ಆಗುತ್ತಲ್ವ.
ಯಾವಾಗ ದೇವತೆಗಳು ಒಮ್ಮೆಲೆ ವಿಕಾರಗಳಿಗೆ ವಶ ಆಗ್ತಾರೆ, ಅರ್ಧ ಅರ್ಧ ಆಯಿತು ಅಂದ್ರೂ ಸಹ ಮಜಾ ಇರಲ್ಲ. ಭಕ್ತಿ ಮಾರ್ಗದಲ್ಲಿಯೂ ತಾವು ಬಹಳ ಸುಖಿಗಳಾಗಿರ್ತೀರ. ನಂತರ ಮಂದಿರಗಳನ್ನು ಲೂಟಿ ಮಾಡ್ಕೊಂಡು ಹೋಗ್ತಾರೆ. ಮಂದಿರಗಳಲ್ಲಿ ಏನೆಲ್ಲ ಚಿನ್ನ ವಜ್ರ ವೈಡೂರ್ಯಗಳಿರುತ್ತೆ, ಲೂಟಿ ಮಾಡ್ಕೊಂಡು ಹೋಗ್ತಾರೆ. ಸತ್ಯಯುಗದಲ್ಲಿ ನೀವೆಷ್ಟು ಶ್ರೀಮಂತರಿದ್ರಿ ಅಂದಾಗ ತಾವು ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ಮುಖ್ಯ ಗುರಿ ಉದ್ದೇಶವಂತೂ ಸನ್ಮುಖದಲ್ಲಿ ನಿಂತಿದೆ. ತಂದೆ ತಾಯಿಯಂತೂ ಇವರೇ ನಿಮಿತ್ತವಾಗಿದ್ದಾರೆ. ಗಾಯನವೂ ಇದೆ, ಖುಷಿಯಂತಹ ಆಹಾರವಿಲ್ಲ ಎಂದು. ಯೋಗದಿಂದ ಆಯುಷ್ಯು ಸಹ ವೃದ್ಧಿಯಾಗತ್ತೆ. ಈಗ ಆತ್ಮನಿಗೆ ಸ್ವದರ್ಶನವಾಗಿದೆ. ನಾವೇ 84 ಜನ್ಮಗಳ ಚಕ್ರ ಸುತ್ತಿದ್ದೇವೆ, ಇಷ್ಟೊಂದು ಪಾತ್ರ ಅಭಿನಯಿಸುತ್ತೇವೆ. ಎಲ್ಲ ಆತ್ಮರು ಆ್ಯಕ್ಟರ್ಸು ಕೆಳಗಡೆ ಬಂದಿದ್ದಾರೆ. ತಂದೆ ಈಗ ಎಲ್ಲರನ್ನ ಕರೆದುಕೊಂಡು ಹೋಗುತ್ತಾರೆ. ಶಿವನ ದಿಬ್ಬಣ ಅಂತ ಹೇಳ್ತಾರೆ ಅಲ್ವಾ? ತಾವು ಎಲ್ಲವನ್ನ ತಿಳಿದುಕೊಂಡಿದ್ದೀರಾ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ. ಎಷ್ಟೆಷ್ಟು ತಾವು ನೆನಪಿನಲ್ಲಿರುತ್ತೀರಾ ಅಷ್ಟು ಖುಷಿಯಲ್ಲಿ ಇರುತ್ತೀರಾ. ದಿನ ಪ್ರತಿದಿನ ಫೀಲ್ ಮಾಡ್ತೀರಾ, ಏಕೆಂದರೆ ಕಲಿಸುವವರು ತಂದೆಯಾಗಿದ್ದಾರೆ. ಈ ಬ್ರಹ್ಮ ತಂದೆಯು ಕಲಿಸುತ್ತಿರುತ್ತಾರೆ. ಈ ಬ್ರಹ್ಮ ಬಾಬಾ ಕೇಳುವ ಅವಶ್ಯಕತೆ ಇರುವುದಿಲ್ಲ, ಕೇಳುವುದು ತಾವು. ಇವರು ಸಹ ಕೇಳುತ್ತಿರುತ್ತಾರೆ, ಅಂದರೆ ತಮಗೆ ಹೇಳೋದನ್ನು ಕೇಳಿಸ್ಕೊಳ್ತಿರ್ತಾರೆ. ತಂದೆ ರೆಸ್ಪಾಂಡ್ ಮಾಡ್ತಾರೆ, ಆಗ ಇವರು ಸಹ ಕೇಳಿಸಿಕೊಳ್ಳುತ್ತಾರೆ. ಇವರ ಆ್ಯಕ್ಟಿವಿಟಿ ಎಷ್ಟು ವಂಡರ್ಫುಲ್ ಇದೆ. ಇವರು ಸಹ ನೆನಪಿನಲ್ಲಿರ್ತಾರೆ. ತಾವು ಮಕ್ಕಳಿಗೆ ನಂತರ ವರ್ಣನೆ ಮಾಡಿ ತಿಳಿಸುತ್ತಾರೆ, ಬಾಬಾ ನಮಗೆ ಕಲಿಸ್ಕೊಡ್ತಾರೆ ಎಂದು. ಈ ಬ್ರಹ್ಮ ಬಾಬರವರು ಸಹ ನೆನಪಿನಲ್ಲಿರ್ತಾರೆ. ತಾವು ಮಕ್ಕಳಿಗೆ ನಂತರ ವರ್ಣನೆ ಮಾಡಿ ತಿಳಿಸ್ತಾರೆ. ಬಾಬಾ ನಮಗೆ ಕಿಲಾತೆ ಹೇ, ತಿನ್ನಿಸ್ತಾರೆ. ನಾನು ಅವರಿಗೆ ನನ್ನ ರಥವನ್ನು ಕೊಟ್ಟಿದ್ದೇನೆ ಅಂದಾಗ ಸವಾರಿ ಮಾಡುತ್ತಾರೆ, ಯಾಕೆ ತಿನ್ನಿಸೋದಿಲ್ಲ ಅಂತಾರೆ ಬ್ರಹ್ಮ ಬಾಬಾ ಹೇಳ್ತಾರೆ. ಇವರಂತೂ ಹ್ಯೂಮನ್ ಅಶ್ವವಾಗಿದ್ದಾರೆ, ಮಾನವ ಕುದುರೆಯಾಗಿದ್ದಾರೆ, ಶಿವ ತಂದೆಗೆ ರಥವಾಗಿದ್ದೇನೆ ಎನ್ನುತ್ತಾರೆ ಬ್ರಹ್ಮ ಬಾಬಾ. ಈ ವಿಚಾರ ಮಾಡುವುದರಿಂದಲೂ ಶಿವತಂದೆಯ ನೆನಪಿರತ್ತೆ, ನೆನಪಿನಿಂದಲೇ ಲಾಭವಾಗುವುದು. ಯಾವಾಗ ಭೋಜನ ತಯಾರು ಮಾಡ್ತೀರಾ ಆಗಲೂ ತಿಳ್ಕೊಳ್ಳಿ, ನಾವು ಶಿವತಂದೆಯ ಮಕ್ಕಳಿಗಾಗಿ ಮಾಡ್ತಾ ಇದ್ದೇವೆ, ಸ್ವಯಂ ಶಿವತಂದೆಗೆ ಮಕ್ಕಳಿದ್ದೇವೆ ಅಂದಾಗ ಈ ರೀತಿ ನೆನಪು ಮಾಡುವುದರಿಂದಲೂ ಲಾಭವೇ ಲಾಭವಾಗುವುದು. ಎಲ್ಲರಿಗಿಂತ ಜಾಸ್ತಿ ಪದವಿ ಅವರಿಗೆ ಸಿಗತ್ತೆ. ಯಾರಿಗೆ? ಯಾರು ನೆನಪಿನಲ್ಲಿದ್ದು ಕರ್ಮಾತೀತ ಅವಸ್ಥೆಯನ್ನು ಹೊಂದುತ್ತಾರೆ ಮತ್ತು ಸರ್ವೀಸು ಸಹ ಮಾಡುತ್ತಾರೆ. ಈ ಬಾಬಾರವರು ಬಹಳ ಸರ್ವಿಸ್ ಮಾಡ್ತಾರೆ ಅಲ್ವಾ?
ಇವರದಂತೂ ಬೇಹದ್ದಿನ ಸರ್ವಿಸ್ ಆಗಿದೆ, ತಮ್ಮದು ಹದ್ದಿನ ಸರ್ವಿಸ್ ಆಗಿದೆ, ತಾವು ಹದ್ದಿನ ಸರ್ವಿಸ್ ಮಾಡುತ್ತೀರಾ. ಸರ್ವಿಸಿಂದಲೂ ಇವರಿಗೆ ಪದವಿ ಸಿಗುವುದು. ಶಿವತಂದೆ ಹೇಳ್ತಾರೆ ಈ ರೀತಿ ಈ ರೀತಿ ಮಾಡಿ, ಇವರಿಗೂ ಸಹ ಸಲಹೆ ಕೊಡುತ್ತೇನೆ ಅಂತಾರೆ ಬಾಬ್ರವರು. ಬ್ರಹ್ಮ ಬಾಬ್ರವ್ರಿಗೂ ಸಲಹೆ ಶಿವಬಾಬಾ ಕೊಡ್ತಾರೆ. ಬಿರುಗಾಳಿಗಳಂತೂ ಮಕ್ಕಳಿಗೆ ಬರುತ್ತೆ. ನೆನಪಿನ ವಿನಃ ಕರ್ಮೇಂದ್ರಿಯಗಳನ್ನು ವಶ ಮಾಡಿಕೊಳ್ಳುವುದು ಬಹಳ ಕಷ್ಟ. ನೆನಪಿನಿಂದಲೇ ಜೀವನರೂಪಿ ದೋಣಿ ಪಾರಾಗುವುದು. ಈ ಶಿವತಂದೆಯು ಹೇಳುತ್ತಾರೆ ಅಥವಾ ಬ್ರಹ್ಮ ಬಾಬಾ ಹೇಳ್ತಾರೆ, ಇದನ್ನು ತಿಳ್ಕೊಳ್ಳುವಂಥದ್ದು ಸಹ ಕಷ್ಟವಾಗತ್ತೆ. ಈ ರೀತಿ ಶಿವಬಾಬಾ ಹೇಳ್ತಾ ಇದ್ದಾರೆ ಅಥವಾ ಬ್ರಹ್ಮ ಬಾಬಾ ಹೇಳ್ತಿದ್ದಾರೆ ಅಂತ ತಿಳಿದುಕೊಳ್ಳುವುದು ಸಹ ಕಷ್ಟವಾಗತ್ತೆ. ಇದರಲ್ಲಿ ಬಹಳ ಸೂಕ್ಷ್ಮ ಬುದ್ಧಿ ಬೇಕು. ಬ್ರಹ್ಮ ಬಾಬರೂರು ಏನು ಹೇಳಿದ್ರು ತಿಳ್ಕೊಳ್ಬೇಕು, ಶಿವಬಾಬಾ ಇವರ ಮೂಲಕ ತಿಳಿಸುತ್ತಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಈ ಸಮಯದಲ್ಲಿ ಪೂರ್ಣ ಪೂರ್ಣ ಮರ್ಜೀವ ಆಗಬೇಕು. ವಿದ್ಯಾಭ್ಯಾಸವನ್ನು ಒಳ್ಳೆಯ ರೀತಿ ಓದಬೇಕು. ತಮ್ಮ ಚಾರ್ಟ್ ಅಥವಾ ರಿಜಿಸ್ಟರ್ ಇಡಬೇಕು. ನೆನಪಿನಲ್ಲಿದ್ದು ತಮ್ಮ ಅವಸ್ಥೆ ಕರ್ಮಾತೀತ ಅವಸ್ಥೆಯಾಗಿ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ಅಂತಿಮ ವಿನಾಶದ ದೃಶ್ಯಗಳನ್ನು ನೋಡಲು ಸಾಹಸವಂತರಾಗಬೇಕು. ನಾನು ಆತ್ಮನಾಗಿದ್ದೇನೆ, ಈ ಅಭ್ಯಾಸದಿಂದ ಶರೀರದ ಅಭಿಮಾನ ಮುರಿಯುತ್ತಾ ಹೋಗುವುದು. ವರದಾನ, ದೇಹಾಭಿಮಾನವನ್ನು ತ್ಯಾಗ ಮಾಡಿ ನಿಕ್ರೋಧಿ ಆಗುವಂತಹ ನಿರ್ಮಾಣ ಚಿತ್ತರಾಗಿರಿ. ದೇಹಬಾನದ ತ್ಯಾಗ ಮಾಡಿ ನಿಕ್ರೋಧಿ ಅಂದರೆ ಕ್ರೋಧ ಮಾಡದೇ ಇರುವವರಾಗುವಂತಹ ನಿರ್ಮಾಣ ಚಿತ್ತರಾಗಿರಿ. ವರದಾನದ ವಿಶ್ಲೇಷಣೆ, ಯಾವ ಮಕ್ಕಳು ದೇಹಬಾನವನ್ನು ತ್ಯಾಗ ಮಾಡುತ್ತಾರೆ ಅವರಿಗೆ ಎಂದಿಗೂ ಕ್ರೋಧ ಬರಲು ಸಾಧ್ಯವಿಲ್ಲ. ಏಕೆಂದರೆ ಕ್ರೋಧ ಬರಲು ಎರಡು ಕಾರಣಗಳಿರುತ್ತವೆ. ಒಂದು, ಯಾವಾಗ ಯಾರಾದರೂ ಸುಳ್ಳನ್ನು ಮಾತನಾಡುತ್ತಾರೆ, ಸುಳ್ಳು ಮಾತುಗಳನ್ನು ಹೇಳುತ್ತಾರೆ. ಮತ್ತು ಎರಡನೆಯದಾಗಿ ಯಾವಾಗ ಯಾರಾದರೂ ತಪ್ಪು ಮಾಡುತ್ತಾರೆ. ಈ ಎರಡು ಮಾತುಗಳು ಕ್ರೋಧಕ್ಕೆ ಜನ್ಮ ಕೊಡುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಚಿತ್ತತೆಯ ವರದಾನದ ಮೂಲಕ ಅಪಕಾರಿಗಳ ಮೇಲೆಯೂ ಉಪಕಾರ ಮಾಡಿ, ನಿಂದನೆ ಮಾಡುವವರನ್ನು ತಮ್ಮ ಮಡಿಲಿಗೆ ತೆಗೆದುಕೊಳ್ಳಿ, ಅಂದರೆ ಶುಭ ಭಾವನೆ ಇಡಿ. ನಿಂದನೆ ಮಾಡುವವರನ್ನು ತಮ್ಮ ಸತ್ಯವಾದ ಮಿತ್ರರೆಂದು ತಿಳಿದುಕೊಳ್ಳಿ. ಆಗ ಹೇಳಬಹುದು ಚಮತ್ಕಾರವೆಂದು. ಯಾವಾಗ ಈ ರೀತಿ ಪರಿವರ್ತನೆಯನ್ನು ತೋರಿಸುತ್ತೀರಾ ಆಗ ವಿಶ್ವದ ಮುಂದೆ ಪ್ರಸಿದ್ಧವಾಗುತ್ತೀರಾ. ಸ್ಲೋಗನ್, ಮೋಜಿನ ಅನುಭವ ಮಾಡಲು ಮಾಯೆಯ ಅಧೀನತೆಯನ್ನು ಬಿಟ್ಟು ಸ್ವತಂತ್ರರಾಗಿರಿ. ಮೋಜಿನ ಅನುಭವ ಮಾಡಲು ಮಾಯೆಯ ಅಧೀನತೆಯನ್ನು ಬಿಟ್ಟು ಸ್ವತಂತ್ರರಾಗಿರಿ. ಅವ್ಯಕ್ತ ಇಶಾರೆ: ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿ ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಈಗ ಜ್ವಾಲಾಮುಖಿಯಾಗಿ ಆಸುರಿ ಸಂಸ್ಕಾರ, ಆಸುರಿ ಸ್ವಭಾವ ಎಲ್ಲವನ್ನ ಭಸ್ಮ ಮಾಡಿರಿ. ಹೇಗೆ ದೇವಿಯರ ಸ್ಮಾರಕದಲ್ಲಿ ತೋರಿಸುತ್ತಾರೆ, ಜ್ವಾಲೆಯಿಂದ ಅಸುರರ ಸಂಹಾರ ಮಾಡಿದ್ರೆಂದು. ಅಸುರರು ವ್ಯಕ್ತಿಗಳಲ್ಲ, ಆದರೆ ಅಸುರಿ ಶಕ್ತಿಗಳನ್ನು ಸಮಾಪ್ತಿ ಮಾಡಿದರು. ಈಗ ನಿಮ್ಮ ಜ್ವಾಲಾ ಸ್ವರೂಪ ಸ್ಥಿತಿಯ ಸ್ಮಾರಕವೇ ಇದಾಗಿದೆ. ಈಗ ಅಂತಹ ಯೋಗದ ಜ್ವಾಲೆಯನ್ನು ಪ್ರಜ್ವಲಿತ ಮಾಡಿರಿ. ಅದರಲ್ಲಿ ಈ ಕಲಿಯುಗಿ ಸಂಸಾರ ಸುಟ್ಟು ಭಸ್ಮವಾಗಬೇಕು. ಓಂ ಶಾಂತಿ.